ಹಲ್ಲೆಲೂಯಾ. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಒಂದು ಮುಂಜಾನೆಯಲ್ಲಿ ವಾಕ್ಯವನ್ನು ವೀಕ್ಷಿಸುವಂತ ಎಲ್ಲ ದೇವಜನರಿಗೂ ಮುಂಜಾನೆಯ ಶುಭವಂದನೆಗಳು. ಪ್ರಿಯ ದೇವಜನರೇ, ಈ ಒಂದು ಉದಯ ಕಾಲದಲ್ಲಿ ನಾವು ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ ಐವತ್ತ ಐದನೇ ಅಧ್ಯಾಯ ಎಂಟನೇ ವಚನ ಮತ್ತು ಒಂಬತ್ತನೇ ವಚನವನ್ನ ಈ ಒಂದು ಮುಂಜಾನೆ ನಾವು ಓದಿಕೊಳ್ಳೋಣ. ಪ್ರಿಯ ದೇವಜನರೇ, ವಾಕ್ಯ ಹೀಗೆ ಹೇಳ್ತದೆ: ಯೆಹೋವನು ಹೀಗೆನ್ನುತ್ತಾನೆ, ನನ್ನ ಆಲೋಚನೆಗಳು ನಿಮ್ಮ ಆಲೋಚನೆಗಳಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ಭೂಮಿಯ ಮೇಲೆ ಆಕಾಶವು ಎಷ್ಟು ಉನ್ನತವೋ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು, ನಿಮ್ಮ ಆಲೋಚನೆಗಳಿಗಿಂತ ನನ್ನ ಆಲೋಚನೆಗಳು ಅಷ್ಟು ಉನ್ನತವಾಗಿವೆ. ಆಮೇನ್, ಹಲ್ಲೆಲೂಯಾ. ಇವತ್ತು ಮುಂಜಾನೆ ಯೇಸು ಸ್ವಾಮಿ ವಾಕ್ಯ ಹೀಗೆ ಹೇಳ್ತದೆ, ದೇವರ ವಾಕ್ಯ ಹೀಗೆ ಹೇಳ್ತದೆ, ನಿಮ್ಮ ಆಲೋಚನೆಯು ನನ್ನ ಆಲೋಚನೆಯಲ್ಲ, ನಿಮ್ಮ ಮಾರ್ಗಗಳು ನನ್ನ ಮಾರ್ಗಗಳಲ್ಲ. ನಿಮ್ಮ ಮಾರ್ಗಗಳು ನಿಮ್ಮ ಆಲೋಚನೆಗಳಿಂದ ನನ್ನ ಮಾರ್ಗಗಳು ನಮ್ಮ ಆಲೋಚನೆಯು ಉನ್ನತವಾಗಿವೆ ಎಂಬುದಾಗಿ ದೇವರು ವಾಕ್ಯ ಹೇಳ್ತದೆ. ಪ್ರಿಯ ದೇವರ ಮಕ್ಕಳೇ, ಈ ವಾಕ್ಯವನ್ನು ವೀಕ್ಷಿಸುವಂತ ದೇವ ಜನರೇ, ಇವತ್ತು ನೀವು ಅನೇಕ ಆಲೋಚನೆಗಳು ನಿಮ್ಮೊಳಗಿರ್ಬೋದು, ಅನೇಕ ಯೋಚನೆಗಳು ನಿಮ್ಮೊಳಗೆ ಇರ್ಬೋದು. ನಿಮ್ಮ ವೈಯಕ್ತಿಕ ಜೀವಿತದ ಕುರಿತಾಗಿ, ಸೇವೆಯ ಕುರಿತಾಗಿ, ಸಭೆಯ ಕುರಿತಾಗಿ, ಕುಟುಂಬದ ಕುರಿತಾಗಿ, ಮಕ್ಕಳ ಕುರಿತಾಗಿ, ನಿಮ್ಮ ಒಂದು ಕೆಲಸ ಕಾರ್ಯದ ಕುರಿತಾಗಿ, ಬಿಸಿನೆಸ್ ಕುರಿತಾಗಿ, ನಿನ್ನ ಒಂದು ವಿದ್ಯಾಭ್ಯಾಸದ ಕುರಿತಾಗಿ, ನಿನ್ನ ವ್ಯವಸಾಯದ ಕುರಿತಾಗಿ, ಆರೋಗ್ಯದ ಕುರಿತಾಗಿ, ಹೀಗೆ ಹಲವು ವಿಷಯಗಳಲ್ಲಿ ನಿಮ್ಮ ಯೋಚನೆಗಳು ಅನೇಕ ರೀತಿಯಲ್ಲಿ ಇರಬಹುದು, ವಿಭಿನ್ನವಾಗಿರಬಹುದು. ಆದ್ರೆ ಈ ಒಂದು ಮುಂಜಾನೆಯಲ್ಲಿ ದೇವರ ವಾಕ್ಯ ಹೇಳ್ತದೆ, ನಿಮ್ಮ ಆಲೋಚನೆಗಿಂತ ನನ್ನ ಆಲೋಚನೆಯು, ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗಗಳು ಉನ್ನತವಾಗಿವೆ ಎಂಬುದಾಗಿ. ಹಲ್ಲೆಲೂಯಾ. ಆದುದರಿಂದ ನಮ್ಮ ಆಲೋಚನೆಗಿಂತಲೇ ದೇವರ ಆಲೋಚನೆಗಳು ನಮ್ಮ ಜೀವನಗಳಲ್ಲಿ ಅದು ನೆರವೇರಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಅನೇಕ ಸಾರಿ ದೇವರ ಆಲೋಚನೆಗಿಂತಲೂ ವಿರುದ್ಧವಾದ ರೀತಿಯಲ್ಲಿ, ತತ್ವಿರುದ್ಧವಾದ ರೀತಿಯಲ್ಲಿ, ಅದಕ್ಕಿಂತ ಮೇಲಾದ ರೀತಿಯಲ್ಲಿ ನಾವು ಆಲೋಚನೆ ಮಾಡ್ಬಿಡ್ತೀವಿ. ಕೆಲವೊಂದು ದಾರಿಗಳನ್ನು ಹುಡುಕೊಂಡ್ಬಿಡ್ತೀವಿ, ಕೆಲವೊಂದು ಮಾರ್ಗದಲ್ಲಿ ನಡೆಯಕ್ಕೆ ನಾವು ಹೋಗ್ಬಿಡ್ತೀವಿ. ಆದ್ರೆ ಪ್ರಿಯ ದೇವರ ಮಕ್ಕಳೇ, ಖಂಡಿತವಾಗಿ ನಾವು ಯಾವತ್ತೂ ಸಹ ದೇವರ ಆಲೋಚನೆಯಲ್ಲಿ ನಾವು ನಡಿಬೇಕು. ಅದೇ ರೀತಿಯಾಗಿ ದೇವರ ಮಾರ್ಗದಲ್ಲಿ ನಾವು ನಡಿಬೇಕು. ಆತನ ಮಾರ್ಗವನ್ನ ಬಿಟ್ಟು ನಾವು ಎಡಕ್ಕೆ ಬಲಕ್ಕೆ ನಾವು ಯಾವತ್ತೂ ತಿರುಗಬಾರದು. ಪ್ರಿಯ ದೇವಜನರೇ, ಈ ಒಂದು ಮುಂಜಾನೆಯಲ್ಲಿ ನಾವು ಮಾರ್ಕನ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ತ್ ಮೂರನೇ ವಚನಕ್ಕೆ ನಮ್ಮ ಬೈಬಲ್ ಅನ್ನ ತೆಗೆದುಕೊಳ್ಳೋಣ. ಅಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ಯೇಸು ಸ್ವಾಮಿ ಪೇತ್ರನನ್ನ ಗದರಿಸುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಏನೆಂಬುದಾಗಿ ನೋಡುವಾಗ, ಸೈತಾನನೇ ನನ್ನ ಮುಂದೆ ನಿಲ್ಲಬೇಡ, ನಡೆ, ನಿನ್ನ ಆಲೋಚನೆ ಮನುಷ್ಯರ ಆಲೋಚನೆ ಹೊರತು ದೇವರದಲ್ಲ ಎಂದು ಗದರಿಸಿ ಹೇಳಿದನು. ನೋಡಿ, ಇಲ್ಲಿ ಒಂದು ವಿಷಯವನ್ನ ನಾವು ನೋಡ್ತಾ ಇದ್ದೀವಿ. ಯೇಸು ಸ್ವಾಮಿ ಆ ಒಂದು ಯೆರೂಸಲೇಮಿಗೆ ಹೋಗಿ ಆತನ ಶಿಲುಬೆಯ ಮರಣವನ್ನ ಮರಣಿಸಿ ತಿರುಗಿ ಪುನರುತ್ಥಾನ ಹೊಂದುವಂತ ವಿಚಾರವನ್ನ ಶಿಷ್ಯರಿಗೆ ಯೇಸು ಸ್ವಾಮಿ ಹೇಳುವಾಗ ಪೇತ್ರನು ಯೇಸು ಸ್ವಾಮಿಯನ್ನ ಗದರಿಸುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ಆಗ ಯೇಸು ಸ್ವಾಮಿ ಆ ಪೇತ್ರನನ್ನ ನೋಡಿ ಹೇಳ್ತಾನೆ, ಆ ಏನಂತ, ಸೈತಾನನೇ ನನ್ನ ಮುಂದೆ ನಿಲ್ಲಬೇಡ. ಯಾಕಂತ ಹೇಳಿದ್ರೆ ಈ ಆಲೋಚನೆ ಏನಾಗಿದೆ, ಸಾಯ್ಬಾರ್ದು, ನಿಮಗೆ ಈಗ ಆಗ್ಬಾರ್ದು ಅನ್ನೋಂಥದ್ದು ಪೇತ್ರನ ಆಲೋಚನೆ. ಆದ್ರೆ ಯೇಸು ಸ್ವಾಮಿಯನ್ನ ಈ ಭೂಮಿಗೆ ಕಳಿಸಿಕೊಟ್ಟ ತಂದೆಯ ಆಲೋಚನೆ ಏನಾಗಿತ್ತಂತ ಹೇಳಿದ್ರೆ, ಮಾನವನ ಪಾಪ ಪರಿಹಾರಕ್ಕಾಗಿ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಯಜ್ಞವಾಗಬೇಕು. ಅದೇ ದೇವರ ತಂದೆಯಾದ ದೇವರ ಚಿತ್ತವಾಗಿತ್ತು. ಆದ್ರೆ ಕೆಲವೊಂದ್ಸರಿ ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಾವು ಮಾತನಾಡ್ತೇವೆ. ಕೆಲವೊಂದ್ಸರಿ ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಾವು ಏನ್ ಮಾಡ್ತೇವೆ, ತಡೆ ಮಾಡ್ತೇವೆ. ಕೆಲವೊಂದ್ಸರಿ ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಾವು ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಕಾರ್ಯಗಳನ್ನ ಮಾಡ್ತೇವೆ. ಯಾಕಂದ್ರೆ ನಮ್ಮ ಮನುಷ್ಯರ ಆಲೋಚನೆ ಪ್ರಕಾರ ನಾವು ಆಲೋಚನೆ ಮಾಡ್ಬಿಡ್ತೀವಿ. ಆದ್ರೆ ದೇವರ ಆಲೋಚನೆ ಏನಾಗಿದೆ ಅಂತ ನಾವು ಯಾವತ್ತೂ ಅದನ್ನ ಯೋಚನೆ ಮಾಡುದಿಲ್ಲ. ಆದ್ರಿಂದನೇ ಸ್ವಾಮಿ ಹೇಳ್ತಾರೆ ಪೇತ್ರನಿಗೆ, ಸೈತಾನನೇ ನನ್ನ ಮುಂದೆ ನಿಲ್ಲಬೇಡ, ನೀನು ಹೊರಟೋಗ ಅಂತ ಹೇಳ್ಬಿಟ್ಟು ತೊಲಗಿ ಹೋಗು ಎಂಬುದಾಗಿ. ಖಂಡಿತವಾಗಿ ನಾವು ಯಾವತ್ತಿಗೂ ಸಹ ಮಾನಸಿಕವಾಗಿ, ಈ ಶಾರೀರಿಕವಾಗಿ ಮಾಂಸ ಇಚ್ಛೆಗಳಿಂದ ಯೋಚನೆ ಮಾಡಬಾರ್ದು. ಅದು ದೇವರ ಆಲೋಚನೆಯನ್ನು ನಾವು ಮಾಡಬೇಕು. ಪ್ರಿಯ ದೇವರ ಮಕ್ಕಳೇ, ಇದೇ ವಿಷಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಒಂದು ವಿಷಯವನ್ನ ನಾವು ನೋಡುವಾಗ ಒಂದು ಸಾಮುವೇಲ ಹದಿನೈದನೇ ಅಧ್ಯಾಯ ಹದಿನೈದನೇ ವಚನಕ್ಕೆ ನಮ್ಮ ಬೈಬಲ್ ಅನ್ನ ತಿರುಗಿಸಿಕೊಳ್ಳುವಾಗ ಅಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ಸೌಲನು ಜನರು ನಿನ್ನ ದೇವರಾದ ಯೆಹೋವನಿಗೋಸ್ಕರ ಸಲ್ಲಿಸುವುದಕ್ಕೆ, ಯಜ್ಞವನ್ನು ಸಲ್ಲಿಸುವುದಕ್ಕೆ ಅಮಾಲೇಕರ ಕುರಿ ದನಗಳಲ್ಲಿ ಮೇಲ್ತರದವುಗಳನ್ನು ಉಳಿಸಿ ತಂದಿದ್ದಾರೆ, ಮಿಕ್ಕದವುಗಳೆಲ್ಲ ಸಂಪೂರ್ಣವಾಗಿ ನಾಶ ಮಾಡಿದ್ದಾರೆ ಎಂದು ಉತ್ತರ ಕೊಟ್ಟು. ನೋಡಿ, ಸೌಲನು ಹೇಳುವಂತ ಒಂದು ವಿಚಾರ ಏನಾಗಿದೆ ಪ್ರಿಯ ದೇವರ ಮಕ್ಕಳೇ, ಹ್ಮ್ ಸೌಲನಿಗೆ ದೇವರು ಹೇಳಿದ್ರು ಏನಂತ, ಅಮಾಲೇಕರ ಒಂದು ಆ ಒಂದು ಅಮಾಲೇಕರನ್ನು ಸಂಪೂರ್ಣವಾಗಿ ನಾಶ ಮಾಡ್ಬೇಕೆಂಬುದಾಗಿ. ಈ ಹದಿನೈದನೇ ಮೂರನೇ ವಚನದಲ್ಲಿ ನಾವು ನೋಡುವಾಗ, ಈಗ ನೀನು ಹೋಗಿ ಅವರನ್ನು ಸೋಲಿಸಿ ಅವರಿಗಿರುವುದನ್ನೆಲ್ಲ ಸಂಪೂರ್ಣವಾಗಿ ಹಾಳು ಮಾಡು, ಗಂಡಸರು, ಹೆಂಗಸರು, ಮಕ್ಕಳು, ಶಿಶು, ಎತ್ತು, ಕುರಿ, ಕತ್ತೆ, ಒಂಟೆ ಇವುಗಳನ್ನು ಕನಿಕರಿಸದೆ ಕೊಂದು ಹಾಕು ಎಂದು ಹೇಳುತ್ತೇನೆ ಅಂದನು. ನೋಡಿ, ದೇವರು ಸೌಲನಿಗೆ ಹೇಳಿದಂತ ವಿಚಾರ ಏನಂತ ಹೇಳಿದ್ರೆ, ಅಮಾಲೇಕರನ್ನ ಸಂಪೂರ್ಣವನ್ನು ನೀವು ನಾಶ ಮಾಡ್ಬೇಕು. ಅವ್ರ ಕುರಿ, ದನಗಳು, ಮೇಕೆಗಳಾಗಿರ್ಬೋದು, ಎಲ್ಲ ಜನರಾಗಿರ್ಬೋದು, ಯಾರೇ ಆಗಿದ್ರು, ಮಕ್ಕಳಾಗಿದ್ರು, ಹೆಂಗಸ ಗಂಡಸರಾಗಿದ್ರು, ಕತ್ತೆಗಳಾಗಿದ್ರು ಸಹ ನೀನು ಏನ್ ಮಾಡ್ಬೇಕು, ಕನಿಕರಿಸದೆ ನಾಶ ಮಾಡ್ಬೇಕೆಂಬುದಾಗಿ ಸೌಲನಿಗೆ ಒಂದು ಆಜ್ಞೆ ಕೊಟ್ಟಿದ್ರು. ಪ್ರಿಯ ದೇವರ ಮಕ್ಕಳೇ, ದೇವರ ಆಲೋಚನೆ ಸೌಲನಿಗಿದಾಗಿತ್ತು. ದೇವರವನಿಗೆ ಮಾರ್ಗವನ್ನ ತೋರಿಸಿದನು, ನೀನು ಈ ಮಾರ್ಗದಲ್ಲಿ ಹೋಗಿ ಅವರನ್ನ ನಾಶ ಮಾಡ್ಬೇಕೆಂಬುದಾಗಿ, ಕೊಲ್ಲಬೇಕೆಂಬುದಾಗಿ. ದೇವರ ಆಲೋಚನೆ ಸಂಪೂರ್ಣ ನಾಶ ಮಾಡ್ಬೇಕೆಂಬುದಾಗಿ, ಯಾವುದನ್ನು ಉಳಿಸಬಾರ್ದೆಂಬುದಾಗಿ ಆಲೋಚನೆ ದೇವರ ಆಲೋಚನೆ. ಆದ್ರೆ ಸೌಲನು ಏನು ಆಲೋಚನೆ ಮಾಡಿದ್ರೆ ಅಂತ ಹೇಳಿದ್ರೆ, ಅಲ್ಲಿರುವಂತ ಜನಗಳನ್ನು, ಜನರು ನಿನ್ನ ದೇವರಾದ ಯೆಹೋವನಿಗೋಸ್ಕರ ಯಜ್ಞವನ್ನು ಅರ್ಪಿಸುವುದಕ್ಕೆ ಮೇಲ್ತರದವುಗಳನ್ನ, ಒಳ್ಳೆಯವನ್ನ, ಚೆನ್ನಾಗಿರುವಂತವನ್ನ, ಪುಷ್ಟಿಯಾಗಿರುವಂತ, ಕೊಬ್ಬಿದಂತವನ್ನ ಏನ್ ಮಾಡ್ತಾರೆ, ಯಜ್ಞ ಅರ್ಪಿಸುವುದಕ್ಕೆ ತೆಗೆದುಕೊಂಡು ಬಂದಿದ್ದಾರೆ ಎಂಬುದಾಗಿ ಹೇಳುವಂಥದ್ದನ್ನು ನೋಡ್ತೀವಿ. ಪ್ರಿಯ ದೇವರ ಮಕ್ಕಳೇ, ದೇವರ ಆಲೋಚನೆ ಅಮಲೇಕರಿಂದ ಅವರ ಕುರಿದನಗಳನ್ನ ತಂದು ಯಜ್ಞವನ್ನು ಅರ್ಪಿಸಿಕೊಳ್ಬೇಕೆಂಬುದಾಗಿ ದೇವರ ಚಿತ್ತ ಅಲ್ಲ. ನಾವು ಕೆಲವೊಂದು ಸಾರಿ ದೇವರ ಆಲೋಚನೆಯಿಂದ ಮೀರಿ ನಾವು ಯೋಚನೆ ಮಾಡ್ತೀವಿ. ಪ್ರಿಯ ದೇವರ ಮಕ್ಕಳೇ, ದೇವರ ಆಲೋಚನೆ ಅವರನ್ನು ನಾಶ ಮಾಡ್ಬೇಕೆಂಬುದಾಗಿ. ಇವತ್ತು ಸಹ ನಾವು ಅನ್ಯ ಜನಗಳಿಂದ ಬರುವಂತ ವಸ್ತುಗಳಿಂದ ದೇವರನ್ನ ಘನಪಡಿಸಬೇಕಾಗಿಲ್ಲ ಪ್ರಿಯ ದೇವರ ಮಕ್ಕಳೇ. ಅದರಿಂದ ದೇವರು ಮಹಿಮೆ ಪಡುವುದಕ್ಕೆ ಆತನ ಇಷ್ಟಪಡುವುದಿಲ್ಲ. ಆದ್ರೆ ನಾವು ಅದನ್ನ ಮಾಡ್ಲಿಕ್ಕೆ ನಾವು ಹೋಗಬಾರ್ದು. ಇಲ್ಲಿ ಸೌಲನ್ ಏನ್ ಮಾಡ್ದಂದ್ರೆ, ಆ ಒಂದು ಅಮಾಲೇಕರ ದನಕರಗಳನ್ನ ತಂದು ಯಜ್ಞವನ್ನು ಅರ್ಪಿಸೋದಕ್ಕೆ ಅವನು ಯೋಚನೆ ಮಾಡ್ತಾನೆ. ಆದ್ರೆ ದೇವರ ಆಲೋಚನೆ ಅದಲ್ಲ. ಇವತ್ತು ಸಹ ಸೌಲನ್ನು ಮಾಡಿದ ಹಾಗೆ ಇವತ್ತು ಆತ್ಮಿಕ ಕಾರ್ಯಗಳಲ್ಲಿ, ಪ್ರಾರ್ಥನೆ ಕಾರ್ಯಗಳಲ್ಲಿ, ಸೇವಾ ಕಾರ್ಯಗಳಲ್ಲಿ ನಾವು ಒಂದು ಬೇರೊಂದು ಮಾರ್ಗವನ್ನ ನಾವು ಕಂಡುಕೊಳ್ತಾ ಇದ್ದೀವಿ, ಬೇರೊಂದು ಆಲೋಚನೆಗಳನ್ನ ಮಾಡ್ತಾ ಇದ್ದೀವಿ ಸೌಲನಾಗೆ. ಪ್ರಿಯ ದೇವ ಜನರೇ, ನಮ್ಮ ಆಲೋಚನೆಯು ದೇವರ ಆಲೋಚನೆ ಅಲ್ಲ, ನಮ್ಮ ಮಾರ್ಗಗಳು ದೇವರ ಮಾರ್ಗಗಳಲ್ಲ. ಆತನ ಮಾರ್ಗಗಳು, ಆತನ ಆಲೋಚನೆಗಳು ನಮ್ಮ ಆಲೋಚನೆಗಿಂತ, ನಮ್ಮ ಮಾರ್ಗಗಳಿಂತಲೂ ಅದು ಉನ್ನತವಾದದ್ದು. ನಾವು ಯಾವತ್ತಿಗೂ ಸಹ ದೇವರ ಆಲೋಚನೆ, ದೇವರ ಮಾರ್ಗನೇ ನಮ್ಮ ಜೀವನದಲ್ಲಿ ನಡಬೇಕೆಂಬುದಾಗಿ ನಾವು ಯೋಚನೆ ಮಾಡಬೇಕು. ನಾವೇನಾದರೂ ಸ್ವಂತ ಆಲೋಚನೆಯಿಂದ ನಾವು ಜೀವಿಸುವುದಾದ್ರೆ, ನಮಗೆ ತೋಚಿದ ಮಾರ್ಗದಲ್ಲಿ ನಡೆಯುವುದಾದ್ರೆ, ಸೌಲನು ತನ್ನ ಅರಸತನವನ್ನು ಕಳ್ಕೊಂಡನು. ಪೇತ್ರನನ್ನು ದೇವರು ಯೇಸು ಸ್ವಾಮಿ ಎಲ್ಲರ ಮುಂದೆ ಗದರಿಸಿದನು. ಇವತ್ತು ನಮಗೆ ಆ ರೀತಿಯಾಗಿ ನಮ್ಮ ಸ್ವಂತ ಆಲೋಚನೆ, ಸ್ವಂತ ಮಾರ್ಗದಲ್ಲಿ ನಾವು ಹೋಗುದಾದ್ರೆ ನಮಗೆ ಅವಮಾನ, ನಾಚಿಕೆ ಆಗುತ್ತೆ. ನಾವು ಹೊಂದಿಕೊಳ್ಳುವಂತ ಆಶೀರ್ವಾದಕ್ಕೆ ನಾವು ಅಡ್ಡಿಯಾಗಿರ್ತೀವಿ. ಆದ್ರಿಂದ ನಮ್ಮ ಆಲೋಚನೆಗಿಂತ ದೇವರ ಆಲೋಚನೆ ನಮ್ಮ ಜೀವನದಲ್ಲಿ ನೆರವೇರಬೇಕೆಂಬುದಾಗಿ ನಾವು ಯಾವತ್ತಿಗೂ ಒಪ್ಪಿಸಿಕೊಡೋಣ. ನಾವು ನಮಗೆ ಹಂಗಾಗಿದ್ರೆ ಚೆನ್ನಾಗಿತ್ತು, ಹಿಂಗಿದ್ರೆ ಚೆನ್ನಾಗಿತ್ತು, ಹಂಗ್ ಮಾಡ್ಬೇಕಾಗಿತ್ತು, ಹಿಂಗ್ ಮಾಡ್ಬೇಕಂತ ಅಂತ ನಾವು ಏನೇನೋ ಏನೇನೋ ಯೋಚನೆ ಮಾಡೋದಕ್ಕಿಂತ ದೇವರು ನಮ್ಮ ಜೀವನದಲ್ಲಿ, ನಮ್ಮ ಕುಟುಂಬಗಳಲ್ಲಿ, ಸೇವೆಗಳಲ್ಲಿ, ಸಭೆಗಳಲ್ಲಿ, ವೈಯಕ್ತಿಕ ಜೀವಿತದಲ್ಲಿ ಏನು ಆತನ ಚಿತ್ತ ಇದೆಯೋ, ಏನು ಆತನ ಆಲೋಚನೆ ಇದೆಯೋ, ಆತನ ಮಾರ್ಗದಲ್ಲಿ ನಾವು ನಡೆದು ಆಲೋಚನೆ ಪ್ರಕಾರ ಜೀವಿಸಬೇಕೆಂಬುದಾಗಿ ನಾವು ತೀರ್ಮಾನ ಮಾಡಿಕೊಳ್ಳಬೇಕು. ಆಗ ತೀರ್ಮಾನ ಮಾಡಿದ್ರೆ ಮಾತ್ರ ಆ ಆಶೀರ್ವಾದ ನಮ್ಮನ್ನ ಹಿಂಬಾಲಿಸುತ್ತದೆ. ಆ ಆಶೀರ್ವಾದ ನಾವು ಹೊಂದಿಕೊಳ್ಳಿಕ್ಕೆ ಸಾಧ್ಯ. ನಾವು ಸ್ಥಿರವಾಗಿ ಕರ್ತನಲ್ಲಿ ಶಾಶ್ವತವಾಗಿ ನಿಲ್ಲಲಿಕ್ಕೆ ಸಾಧ್ಯ. ಆದ್ದರಿಂದ ಪ್ರಿಯ ದೇವರ ಮಕ್ಕಳೇ, ನಮ್ಮ ತೀರ್ಮಾನ ದೇವರ ತೀರ್ಮಾನಕ್ಕಿಂತ ವಿರುದ್ಧವಾಗಿ, ತತ್ವಿರುದ್ಧವಾಗಿದ್ದರೆ ಇವತ್ತೇ ನಾವು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದಂಥ ದೇವರೇ, ಇವತ್ತು ಈ ವಾಕ್ಯವನ್ನು ನಾವು ಕೇಳಿದ್ದೇವೆ. ನಿಮ್ಮ ಆಲೋಚನೆ ಪ್ರಕಾರವಾಗಿ ನಾವು ನಡಿಬೇಕೇ ಹೊರತು ನಮ್ಮ ಆಲೋಚನೆ ಪ್ರಕಾರ ನಾವು ನಡೆಯದೆ ನಿನ್ನ ಮಾರ್ಗದಲ್ಲೇ ನಾವು ನಡಿಬೇಕು ಹೊರತು ನಾವೊಂದು ಬೇರೊಂದು ಮಾರ್ಗವನ್ನು ಹಿಡಿದು ನಾವು ನಡೆಯದಂತೆ ಸಹಾಯ ಮಾಡು. ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವದಿಸು. ಅವರ ಆಶೀರ್ವಾದವನ್ನ ಕರ್ತನಂದೆ ಸ್ವಾಮಿ, ನಿನ್ನ ಮಾರ್ಗದಲ್ಲಿ ನಡೆದು ನಿನ್ನ ಆಲೋಚನೆ ಪ್ರಕಾರ ಜೀವಿಸಿ ಆ ಆಶೀರ್ವಾದ ಹೊಂದಿಕೊಂಡು ಅನೇಕರಿಗೆ ಸಾಕ್ಷಿಯಾಗಿ ಆಶೀರ್ವಾದವಾಗಿ ನಿಲ್ಲುವಂತೆ ಕೃಪೆ ಮಾಡು. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್.